ವಿಷಯ ಏನಪ್ಪ ಅಂತಂದರೆ, ಓಟದ ಹಾಕಿದಂತಹ ಜನ, ಜನನಾಯಕರನ್ನು ಆರಿಸಿ ತಂದಂತಹ ಜನ ಈಗಿನ ಪರಿಸ್ಥಿತಿಲಿ ಗೋಳಾಡುವಂತಹ ಸಂದರ್ಭಗಳು ಬರ್ತಾಯಿದ್ದಾವೆ. ಒಬ್ಬರು ನಾಯಕರು, ಒಂದು ಪಕ್ಷ ಅಂತಂದರೆ ಅವ್ರನ್ನ ತಂದಿರೋದು ಜನಗಳು ಆರಿಸಿ ತಂದಿರೋದು ಜನರ ಯೋಗಕ್ಷೇಮ ವಿಚಾರಿಸಲಿ, ಜನರ ಬಗ್ಗೆ, ಜನರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಲಿ ಅಂತೇಳಿ. ಅದು ಯಾವುದೂ ನಡೀತಾ ಇಲ್ಲ. ಅವನು ಇವ್ರ ಮೇಲೆ ಸೇಡು ತೀರಿಸ್ಕೊಂಡ್ರು, ಇವರು ಅವ್ರ ಮೇಲೆ ಸೇಡು ತೀರಿಸ್ಕೊಂಡ್ರು. ಅಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ ಮಾಡೋಂಗಿಲ್ಲ, ಇಲ್ಲಿ ಪ್ರೋಗ್ರಾಮ್ ಮಾಡೋಂಗಿಲ್ಲ. ಅದ್ಯಾವುದೋ ಗೂಗಲ್ ಕಡೆಯಿಂದ ಒಂದು ಬೃಹತ್ ಮಟ್ಟದ ಒಂದು ಕಂಪನಿ, ಬೆಂಗಳೂರಿಗೆ ಸಿಗಬೇಕಾದಂತಹ ಕಂಪನಿ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ಹೋಯಿತು. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋರಿಲ್ಲ. ಒಂದು ಕೊರಿಯರ್ ಕಂಪ್ನಿ ಅನಿಸುತ್ತೆ, ಕೊರಿಯರು ಏನು ಸರ್ವಿಸ್ ಕೊಡ್ತಾವಲ್ಲ ಆ ಒಂದು ಕಂಪ್ನಿ ಬೆಂಗಳೂರಲ್ಲಿ ಅದು ಕಾರ್ಯನಿರ್ವಹಿಸ್ತಕ್ಕಂಥ ರಸ್ತೆ ತುಂಬ ಗುಂಡಿಗಳಿದೆ, ಅದನ್ನ ರೆಡಿ ಮಾಡಿಕೊಟ್ರೆ ಸರಿ, ಇಲ್ಲ ಅಂತಂದರೆ ನಾವು ಇಲ್ಲಿಂದ ಹೋಗ್ತೀವಿ. ಏ ಹೋಗಲಿ ಬಿಡ್ರಿ. ಈ ಥರ ಒಂದು ನೆಗ್ಲಿಜೆನ್ಸಿ. ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ನೆಮ್ಮದಿ ಇಲ್ಲ, ಸರ್ಕಾರಿ ಸಾರಿಗೆ ನೌಕರರಿಗೆ ಸರಿಯಾಗಿ ಸಂಬಳಗಳು ಇಲ್ಲ, ಸರ್ಕಾರಿ ಕೆಲಸವನ್ನು ಮೆರಿಟ್ ಮೇಲೆ ಬಂದಂತು ಕೂತಂತಹ, ಮೆರಿಟ್ ಮೇಲೆ ಬಂದು ಒಂದು ಜಾಬಿಗೆ ಸೇರಿ ಸ್ವಾಭಿಮಾನದಿಂದ ಕೆಲಸವನ್ನು ಮಾಡ್ತಿರ್ತಕ್ಕಂತಹ ಕೆಲವು ಕೆಲಸಗಾರರಿಗೆ ಅವಮಾನಗಳು. ಈ ಏನು ಅವಮಾನ ಅನ್ನಲ್ಲ, ಇದು ನಿನ್ನೆ ಏನು ಈ ಒಂದು ಗಣತಿ ನಡೀತಾ ಇದೆಯಲ್ಲ ಅದ್ರ ವಿಚಾರವಾಗಿ ಹೇಳ್ತೀನಿ ನನಗಾದಂಥ ಅನುಭವದ ಬಗ್ಗೆ. ಒಬ್ಬರು ಗೌರ್ಮೆಂಟ್ ಎಂಪ್ಲಾಯಿ, ಇಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಬಂದಿದ್ದರು ಬೆಂಗಳೂರಲ್ಲಿ ಇರ್ತಕ್ಕಂಥ, ನಾವಿರ್ತಕ್ಕಂಥ ಒಂದು ಮನೆಯಲ್ಲಿ ಬಂದರು. ಅವರಿಗೆ ಎಷ್ಟು ಟಾರ್ಚರ್ ಆಗ್ತಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದರು. ಪಾಪ ಹತ್ತುಬಿಟ್ರು ಪಾಪ ಕಣ್ಣೀರು ಹಾಕಿ. ಸರ್, ನಾವು ಮೆರಿಟ್ ಮೇಲೆ ಬಂದಿರೋದು, ನಾವು ಒಂದು ಗೌರ್ಮೆಂಟ್ ಜಾಬಲ್ಲಿದ್ದೀವಿ ಅಂತಂದರೆ, ನಾವು ಒಂದು ಮೆರಿಟ್ ಮೇಲೆ ಯಾವುದೇ ರೀತಿ ದುಡ್ಡು ಕೊಡ್ದಂಗೆ ಓದಿ ಕಷ್ಟಪಟ್ಟು ಜಾಬ್ ತಗೊಂಡು ಗೌರ್ಮೆಂಟಲ್ಲಿ ಜಾಬಿಗೆ ಸೇರ್ಕೊಂಡ್ವಿ. ವಿಧಾನಸೌಧದಲ್ಲಿ ಏನೋ ಕೆಲಸ ಮಾಡ್ತಿದಾರಂತೆ, ಅವ್ರನ್ನ ಇವತ್ತು ಬೀದಿ ಬೀದಿ ಸುತ್ತಿಸ್ತಾರಂತೆ, ಅದರಲ್ಲೂ ಟಾರ್ಚರಂತೆ. 12 ಗಂಟೆಗೆ ಬೆಳಗ್ಗೆ ಆದಮೇಲೆ, ಮಧ್ಯಾಹ್ನ, ಸಾಯಂಕಾಲ ಆದಮೇಲೆ, ನೈಟು ನೀವೇನಾದ್ರು ವರ್ಕ್ ಮಾಡಲಿಲ್ಲ ಅಂದರೆ ಸಸ್ಪೆಂಡ್ ಮಾಡ್ತೀವಿ ಅಂತ ಬೆದರಿಕೆಗಳು ಬೇರೆ ಅಂತ ಪಾಪ. ನಮಗೆ ಸ್ವಾಭಿಮಾನ ಅನ್ನೋದಿದೆ ಸರ್, ನಾವು ಓದಿದ್ದೀವಿ, ಓದಿ ಮೆರಿಟ್ ಮೇಲೆ ಬಂದಿದ್ದೀವಿ ಕೆಲಸಕ್ಕೆ. ಇಂತಹ ಒಂದು ಕೆಲಸದಲ್ಲಿ ಇದ್ರೇನು ಹೋದ್ರೇನು, ಇಷ್ಟು ದಿನ ಒಂದು ನಮಗೆ ಈ ಗಣತಿ ಸ್ಟಾರ್ಟ್ ಆದಾಗಿಂದ ನಮಗೆ ಒಂದು ನೆಮ್ಮದಿ ಕೆಟ್ಟೋಗ್ಬಿಟ್ಟಿದೆ ಅಂತ ತುಂಬ ಅಳಲು ತೋಡ್ಕೊಂಡ್ರು. ಒಬ್ಬರು ಮೇಡಮ್ ಇಬ್ಬರು ಬಂದಿದ್ರು ಪಾಪ, ಲೇಡೀಸು, ಬೀದಿ ಬೀದಿ ಸುತ್ಕೊಂಡು ಹೋಗ್ತಾಯಿದ್ರು. ಎಷ್ಟೋ ಕೆಲವು ಡ್ರೈವರ್ಗಳನ್ನು ಕೂಡ ವಿಚಾರಿಸಿದೆ, ಸಾರಿಗೆ ಇಲಾಖೆಯ BMTC, KSRTC ಡ್ರೈವರ್ಗಳನ್ನು ಮತ್ತು ಕಂಡಕ್ಟರ್ಗಳನ್ನು ವಿಚಾರಿಸಿದೆ, ಸರಿಯಾಗಿ ಸಂಬಳಗಳಿಲ್ಲ. ಬೆಂಗಳೂರು ತುಂಬ ಎಲ್ಲ ರಸ್ತೆಗಳಲ್ಲೂ ಗುಂಡಿಗಳು. ಕಾರಲ್ಲಿ ಓಡಾಡತಕ್ಕಂಥವ್ರಿಗೇನೋ ಒಂದು ಕಡೆ ಬಚಾವಾದರೂ ಆಗ್ಬೋದು, ಬೈಕಲ್ಲಿ ಓಡಾಡ್ತಕ್ಕಂಥವ್ರು, ಬೈಕ್ ಸವಾರರು ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಪ್ರಾಣ ಹೋಗ್ತವೆ. ಗುಂಡಿಗಳಿಂದ ಅವ್ರ ಜೀವನವೇ ಹಾಳಾಗೋಗುತ್ತೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳೋರಿಲ್ಲ, ಯಾರೂ ಡಿಸ್ಕಸ್ ಮಾಡೋರಿಲ್ಲ, ಯಾರೂ ಮಾತಾಡೋರಿಲ್ಲ. ಅವ್ರದವ್ರದ್ದೇ ಆದ, ಅವನು ಇವನ ಮೇಲೆ ಎಗರಾಡಿದ, ಇವನು ಅವನ ಮೇಲೆ ಎಗರಾಡಿದ, ಅವನ ಮೇಲೆ ಇವನು ಸೇಡು ತೀರಿಸ್ಕೊಂಡ, ಇವನ ಮೇಲೆ ಅವನು ಸೇಡು ತೀರಿಸ್ಕೊಂಡ. ಜನಸಾಮಾನ್ಯರು ರೋಡಲ್ಲಿ ಗುಂಡಿಗಳು, ಯಾವುದೋ ಕಂಪ್ನಿಗಳು ಎಲ್ಲೋ ಹೋದವು. ಇದ್ರ ಬಗ್ಗೆ ಡಿಸ್ಕಸ್ ಮಾಡೋರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಏನು ಆಗ್ತಿದೆ ನಮ್ಮ ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಾಗ್ತಾಯಿಲ್ಲ.